ಐದು ದಿನ ಚದುರಿದಂತೆ ಮಳೆ ಬರುವ ಸಾಧ್ಯತೆ, ರೈತರಿಗೆ ಮುನ್ಸೂಚನೆ. ಗೌರಿಬಿದನೂರು ಭಾರತೀಯ ಹವಾಮಾನ ಇಲಾಖೆಯ ಈ ವಾರದ ಮುನ್ಸೂಚನೆ ಪ್ರಕಾರ ಗೌರಿಬಿದನೂರು ತಾಲೂಕಿನಲ್ಲಿ ಮೇ ಹತ್ತೊಂಬತ್ತರಿಂದ ಇಪ್ಪತ್ಮೂರರವರೆಗೂ ಮೋಡ ಕವಿದ ವಾತಾವರಣ ಇರಲಿದ್ದು, ಅಲ್ಲಲ್ಲಿ ಚದುರಿದಂತೆ ಹಗುರವಾದ ಮಳೆ ಬರುವ ಸಾಧ್ಯತೆ ಇದೆ ಅಂತ ಹವಾಮಾನ ಇಲಾಖೆ ವತಿಯಿಂದ ತಿಳಿದುಬಂದಿದೆ. ಮುಂಗಾರಿಗೆ ಸಂಬಂಧಿಸಿದಂತೆ ಅಗತ್ಯ ತಯಾರಿಗಳನ್ನು ನಡೆಸಲಾಗಿದ್ದು, ಬಿತ್ತನೆ ಬೀಜ ಹಾಗೂ ರಸಗೊಬ್ಬರದ ದಾಸ್ತಾನು ಮಾಡಲಾಗಿದೆ ಅಂತ ಸಹಾಯಕ ಕೃಷಿ ಇಲಾಖೆ ಅಧಿಕಾರಿ ತಿಳಿಸಿದ್ದಾರೆ. ಕೃಷಿ ಇಲಾಖೆ ಸಜ್ಜು. ತಾಲೂಕಿನಲ್ಲಿ ಮುಸುಕಿನ ಜೋಳ, ರಾಗಿ, ನೆಲಗಡಲೆ, ಅವರೆ, ಹರಳು, ಅಲಸಂದಿ ಹಾಗೂ ತೊಗರಿ ದ್ವಿದಳ ಧಾನ್ಯಗಳು ಮುಂಗಾರು ಬೆಳೆಗಳಾಗಿದ್ದು, ಈ ತನಕ ಬಿತ್ತನೆ ಇಪ್ಪತ್ತರಷ್ಟು ಆರಂಭವಾಗಿದ್ದು, ಕೃಷಿ ಇಲಾಖೆ ಪೂರ್ವ ಬೆಳೆಗಳ ಬಿತ್ತನೆ ಬೀಜ, ರಸಗೊಬ್ಬರ ದಾಸ್ತಾನು ಮಾಡಿಕೊಂಡಿದ್ದು, ಅಗತ್ಯಕ್ಕೆ ತಕ್ಕಂತೆ ಪೂರೈಕೆ ಮಾಡಲು ಇಲಾಖೆ ಸಿದ್ಧವಾಗಿದೆ. ತಾಲೂಕಿನಲ್ಲಿ ನಿನ್ನೆ ಶನಿವಾರ ಉತ್ತಮ ಮಳೆಯಾಗಿದೆ. ಅದರಲ್ಲಿ ನಗರದಲ್ಲಿ ನಾಲ್ಕು ಮಿಲಿಮೀಟರ್, ಹೊಸೂರು ಹೋಬಳಿಯಲ್ಲಿ ಒಂಬತ್ತು ಪಾಯಿಂಟ್ ಎರಡು ಮಿಲಿಮೀಟರ್, ಡಿಪಾಳ್ಯ ಹೋಬಳಿಯಲ್ಲಿ ಏಳು ಮಿಲಿಮೀಟರ್, ವಾಟದ ಹೊಸಹಳ್ಳಿಯಲ್ಲಿ ನಲವತ್ತೆಂಟು ಮಿಲಿಮೀಟರ್, ತೊಂಡೆಬಾವಿಯಲ್ಲಿ ಹದಿನಾಲ್ಕು ಪಾಯಿಂಟ್ ಎರಡು ಮಿಲಿಮೀಟರ್, ತಿಪ್ಪಗಾನಹಳ್ಳಿಯಲ್ಲಿ ಇಪ್ಪತ್ತೊಂದು ಪಾಯಿಂಟ್ ಆರು ಮಿಲಿಮೀಟರ್, ಮಂಚೇನಹಳ್ಳಿಯಲ್ಲಿ ಒಂಬತ್ತು ಪಾಯಿಂಟ್ ಎಂಟು ಮಿಲಿಮೀಟರ್ ಮಳೆ ವರದಿಯಲ್ಲಿ ಮಾಹಿತಿ ದೊರಕಿದೆ.